ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಲೈಫ್ ಯಾಕೆ ಹಿಂಗೆ ಆಗ್ತೈತೆ ಯಪ್ಪ, ನಾ ಕೆಟ್ಟೆ. ನಾನು ವೀಡಿಯೋಸ್ ಮಾಡೋಣ, ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊತೀನಿ. ನನ್ನ ಲೈಫೇ ಹಿಂಗೆ ಅಥವಾ ಎಲ್ಲರ ಲೈಫು ಹಿಂಗೆ ಅಂತ ಗೊತ್ತಾಗ್ತಾಯಿಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ತಲೆ ಒಂಥರ ಕೆಟ್ಟು ಗೊಬ್ಬರ ಆಗ್ಬಿಟ್ಟೈತೆ ಅಂತಲೇ ಅನ್ಕೋಬೋದು, ಅಷ್ಟು ಬೇಜಾರಾಗ್ತೈತೆ. ದಿನ ಬೆಳಗ್ಗೆದ್ರೆ ಇದೆ, ಅಡುಗೆ ಮಾಡು, ಮಕ್ಳಿಗೆ ತಿನ್ನಿಸು, ಉಣಿಸು, ಕೆಲಸ ಮಾಡು, ನೀನು ಊಟ ಮಾಡು, ಮನೆ ಕೆಲಸ ಮಾಡು, ಮಲಿಕೋ, ಇದೇ ಆಗೋಗೈತೆ ದಿನ ಬೆಳಗ್ಗೆಯಿಂದ ರಾತ್ರಿ ತನಕನೂ. ನನಗೆ ಅಂತ ಒಂದು 10 ನಿಮಿಷ ಟೈಮ್ ಕುಟ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಇದಾಗ್ಬಿಟ್ಟೈತೆ. ಎಲ್ಲರೂ ರಜೆಗಳ ಟೈಮ್ಗೆ ದೇವಸ್ಥಾನಗಳಂತೆ, ಅವರ ತವ್ರ ಮನೆಗಂತೆ, ರಿಲೇಷನ್ಸ್ ಮನೆಗಂತ ಹೋದರೆ ನಾನು ಬರೀ ಈ ಆಸ್ಪತ್ರೆಗಳಿಗೆ ಹೋಗಿ ಬರೋದಾಗ್ಬಿಟ್ಟೈತೆ. ಈಗ ಒಂದು ತಿಂಗಳಿಂದನೂ ಅಯ್ಯೋ ರಾಮ, ಯಾವಾಗಪ್ಪ ನಿಲ್ಲುತ್ತೆ ಇದು ಅಂತ ಅನ್ನಿಸ್ಬಿಟ್ಟೈತೆ. ಹೋಗ್ತೀವಿ, ಅದೇ ನನ್ನ ಚಿಕ್ಕ ಮಗನಿಗೆ ಆಪ್ರೇಷನ್ ಅಂತ ಹೇಳಿದ್ನಲ್ಲ, ಚಿಕ್ಕ 1 ವರ್ಷದ ಪಾಪುಗೆ. ಈಗ ಮಾಡಲ್ಲ, ಡೇಟ್ ಇಲ್ಲ, ಕೆಮ್ಮು ಇದೆ, ನೆಗಡಿ ಇದೆ, ಈಗ ಬೇಡ ಅಂತ ಹೋದಾಗೆಲ್ಲ ನೆಕ್ಸ್ಟ್ ಕಂಟಿನ್ಯೂ ಅಂದರೆ ನೆಕ್ಸ್ಟ್ ಡೇಟ್ ಪೋಸ್ಟ್ಪೋನ್ ಮಾಡಿ ಮಾಡಿ ಕೊಡ್ತಾವ್ರೆ. ಇಲ್ಲಿಂದ ಊರಿಂದ ಬಿಡಬೇಕಾದ್ರೆ ಆಸ್ಪತ್ರೆಗೆ ಹೋಗಿ ಬರಬೇಕು ಅಂತ ಹೋಗ್ತೀವಿ. ಅಲ್ಲಿ ನೋಡಿದ್ರೆ ಈಗ ಬೇಡ ಅಂತ ವಾಪಸ್ ಕಳಿಸ್ತಾರೆ. ಒಂದು ಸಲ ಅಡ್ಮಿಟ್ ಆಗಿ ವಾಪಸ್ ಬಂದು, ಒಂದು ಸಲ ಕೇಳ್ಕೊಂಡು ಬಂದು, ಇದೇ ಥರ ಪೋಸ್ಟ್ಪೋನ್ ಆಗ್ತಾಯಿದೆ ನೋಡಿ. ಈ ಸಲ ಮೇ 25, 26 ಅಂತ ಕೊಟ್ಟಿದ್ದಾರೆ ಡೇಟು. ನೋಡಬೇಕು ಅವತ್ತು ಸದ್ಯ ಏನು ಅವನಿಗೆ ಕೆಮ್ಮು ನೆಗಡಿ ಏನೂ ಇಲ್ದಂಗೆ ಆರಾಮಾಗಿ ಕರ್ಕೊಂಡೋದ್ರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಮುಗಿಸ್ಕೊಂಬಂದ್ಬಿಡ್ಬೇಕು. ಅದು ಮುಗಿಸ್ಕೊಂಡು ಬರೋ ತನಕನೂ ಅರ್ಧ ಟೆನ್ಷನ್ನು. ಅಲ್ಲಿ ಹೋದ್ರೋ ಎಷ್ಟು ಜನ ಮಕ್ಕಳು ಯಪ್ಪ, ಒಂದೊಂದು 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 ಪ್ರಾಬ್ಲಮಿಂದ. ರಾಮ, ಅಲ್ಲಿ ಹೋದರೆ ನೋಡೋಕ್ಕೆ ಆಗಲ್ಲ ಆ ಕಷ್ಟಗಳ್ನ. ಆ ಮಕ್ಳುಗಳ್ಗೆ ಏನು 3-4 ತಿಂಗಳು ಮಕ್ಳುಗಳಿಗೆಲ್ಲ ಸರ್ಜರಿ ಮಾಡಿರ್ತಾರೆ, ದೊಡ್ಡ ದೊಡ್ಡ ಮಕ್ಳಿಗೂ ಮಾಡಿರ್ತಾರೆ. ಬಟ್ ಆದರೂ ಅದನ್ನೆಲ್ಲ ನೋಡಬೇಕು ಅಂದರೆ ಒಂಥರ ತುಂಬ ಹಿಂಸೆ ಆದಂಗೆ ಆಗುತ್ತೆ. ಫೋನ್ ತೆಗ್ದು ಅದನ್ನು ನೋಡಿ ವೀಡಿಯೋಸ್ ಮಾಡೋಕ್ಕೂ ಸಹ ನನಗೆ ಅಷ್ಟು ಭಯ ಆಗುತ್ತೆ. ಈ ಆಸ್ಪತ್ರೆಗೆ ಹೋದಾಗ ವೀಡಿಯೋ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಆಗಲ್ಲ. ಅಲ್ಲಿ ಸಿಚುಯೇಷನ್ನು, ಅಲ್ಲಿ ಮಕ್ಳುಗಳ್ನ, ಅಲ್ಲಿ ನಡೀತಿರೋ ಘಟನೆಗಳ್ನೆಲ್ಲ ನೋಡಿಬಿಟ್ರೆ ಯಪ್ಪ ಅನ್ನಿಸ್ಬಿಡುತ್ತೆ.
ಆದರೂ ಯಾಕೆ ನಮ್ಮ ಲೈಫಲ್ಲೇ ಹಿಂಗೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಒಳ್ಳೆ ಕಾಲ ಅನ್ನೋದು ಯಾವಾಗ ಬರುತ್ತಪ್ಪ ನಮಗೆ ದೇವರೇ? ಅಟ್ಲೀಸ್ಟ್ ಒಳ್ಳೆ ಕಾಲ ಕೊಡ್ತೀಯೋ ಕೊಡಲ್ವೋ ಪರವಾಗಿಲ್ಲ, ಈ ನೋವು ತೊಂದರೆ ಹಿಂಸೆ ಅಂತ ದುಃಖ ಕೊಡಬೇಡಪ್ಪ ದೇವರೇ. ನೆಮ್ಮದಿ ಅನ್ನೋದೊಂದು ಸ್ವಲ್ಪ ಕೊಟ್ಬಿಡಪ್ಪ ಅನ್ನೋಷ್ಟು ಹಿಂಸೆ ಆದಂಗೆ ಆಗ್ತೈತೆ. ನಮ್ಮ ಲೈಫಲ್ಲಿ ದಿನಾ ನಡೆಯೋದು ನೋಡಿಬಿಟ್ರೆ ಒಂದು ಫಿಲಮೇ ಮಾಡಿಬಿಡ್ಬೋದು, ಆ ಥರ ಆಗುತ್ತೆ. ಬಿಡಿ ಹೋಗಲಿ, ಅದನ್ನು ನೋಡೋಣ ಮುಂದಿನ ವೀಡಿಯೋಸಲ್ಲಿ ನೋಡೋಣ. ಇನ್ಮೇಲಾದರೂ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದರೆ ಡೈಲಿ ಅಪ್ಲೋಡ್ ಅಂತ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ದಿನ ಬಿಟ್ಟು ದಿನನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ ಆಗಿದ್ದರಿಂದ ಒಂದೇ ಸಲ ಅಡುಗೆ ಮಾಡಿ ಮುದ್ದೆ ಮಾಡಿಬಿಟ್ಟಿದ್ದೀನಿ. ಸೊಪ್ಪು ಸಾರು ಮಾಡಿ ರೈಸು ಮತ್ತು ಮುದ್ದೆ ಮಾಡಿದ್ದೆ. ಅವ್ರಿಗೆ ಕೆಲಸ ಇಲ್ಲ ಅಂದರು, ಆಮೇಲೆ ಕೆಲಸ ಇದೆ ಅಂದರು. ಸೊ ಅದಕ್ಕೆ ರೈಸು ಮತ್ತು ಸಾಂಬಾರು ಮಾತ್ರ ಹಾಕಿ ಕಳಿಸ್ದೆ. ಮುದ್ದೆ ಮನೇಲೇ ಊಟ ಮಾಡ್ಕೊಂಡಿದ್ರು ಬಾಕ್ಸಿಗೆ. ಆದಮೇಲೆ ಊಟ ಎಲ್ಲ ಮಾಡಿ ನಾನು ಪಾಪ ಚಿಕ್ಕವನಿಗೂ ಊಟ ಎಲ್ಲ ಮಾಡಿಸಿ, ಅವರೆಕಾಯಿ ಸೀಸನ್ ಮುಗ್ದೋಗ್ಬಿಟ್ಟಿದೆ, ಬಟ್ ಆದರೂ ಅಲ್ಲೊಂದು ಅಲ್ಲೊಂದು ಬಿಟ್ಟಿರುತ್ತೆ ನಮ್ಮ ತೋಟದಲ್ಲಿ. ಸೊ ಅದನ್ನು ಕಿತ್ಕೊಂಬಂದು ನೆನೆ ಹಾಕಿದ್ದೆ. ಸೊ ಅದನ್ನೆಲ್ಲ ಹಿತ್ಕಿ ಸಂಜೆಗೆ ಏನಾದರೂ ಸಾಂಬಾರು ಏನಾದರೂ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡಿಡ್ತಿದ್ದೆ ಅದನ್ನು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ರೆಕಾರ್ಡೇ ಆಗ್ತಾಯಿರಲಿಲ್ಲ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಾಯಿದ್ದೆ. ಸೊ ಬಟ್ಟೆ ಒಗಿತಾ ಇದ್ನಲ್ಲ, ಆವಾಗ ಇಷ್ಟು ಒಂದು 2-3 ವರ್ಷದಲ್ಲಿ ಇವತ್ತು 40 ರೂಪಾಯಿ 50 ರೂಪಾಯಿ ಸಿಕ್ಕಿರೋದಷ್ಟೇ ಅವ್ರ ಪ್ಯಾಂಟಿಂದ. ಈ ಫೋನ್ಪೇ ಗೂಗಲ್ ಪೇ ಬಂದಮೇಲೆ ಜೋಬಲ್ಲಿ ದುಡ್ಡೇ ಸಿಗಲ್ಲ ಮಾರಾಯ, ಎಷ್ಟು ಹುಡ್ಕಿದ್ರು. ಆದರೆ ಬಟ್ಟೆ ಒಗಿಬೇಕಾದ್ರೆ ಮಾತ್ರ ಚೆಕ್ ಮಾಡಾಕು, ಚೆಕ್ ಮಾಡಿಬಿಟ್ಟಾಕು, ಏನೊಂದು 500-1000 ರೂಪಾಯಿ ಬಿಡ್ತಾರೇನೋ ಅನ್ನಂಗೆ.
ಹರ್ದಿ ಹೋಗ್ಬಿಟ್ಟೆ
ಅದರಲ್ಲಿ ಈ ಪ್ಯಾಂಟಿನ ಜೋಬ್ ಬೇರೆ ಹರಿದೋಗಿತ್ತು.
ಪಾಪ.
ಅದನ್ನೇ ಮನಸ್ಸಲ್ಲೇ ನೆನೆಸ್ಕೊಂಡು ನಕ್ಕೊಂಡು ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಬಟ್ಟೆ ಒಗ್ದಾಕೋಕ್ಕೆ ಮಿಷಿನ್ಗೆ ಹಾಕ್ತಾಯಿದ್ದೆ. ಇಷ್ಟು ಮಾಡೋ ಅಷ್ಟೊತ್ತಿಗೆ ಸಂಜೆ ಆಗೇ ಹೋಗುತ್ತೆ ಅದೆಲ್ಲ ಒಣಗಾಕಿ, ಮತ್ತು ಒಣಗಿದ್ಮೇಲೆ ಮಡಚಿಡೋದು ಇಷ್ಟೇ. ಇಷ್ಟೇ ಅಲ್ವೇ ಹೆಣ್ಮಕ್ಳು ಲೈಫು.